ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ. ಇರಾನ್ ಮೇಲೆ ಸೈಬರ್ ದಾಳಿ ನಡೆಸಿದಂತಹ ಇಸ್ರೇಲ್ ಹ್ಯಾಕರ್ಸ್. ಇರಾನ್ನಿಂದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಇಸ್ರೇಲ್ ಸೈಬರ್ ಕಳ್ಳರು. 700 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಸೈಬರ್ ಕಳ್ಳರು. ಪ್ರಿಡೇಟರಿ ಸ್ಪ್ಯಾರೋ ಎಂಬ Israel cyber hackers crypto Nobitex ಕದ್ದಿದ್ದೇವೆ ಎಂದು ಇಸ್ರೇಲಿಗರು ಪೋಸ್ಟ್ ಮಾಡಿದ್ದಾರೆ. ಸೈಬರ್ ದಾಳಿ ಭೀತಿಯಿಂದ WhatsApp ಬಳಸದಂತೆ ಸೂಚನೆ ಕೊಟ್ಟಿದೆ ಇರಾನ್. WhatsApp ಬಳಸದಂತೆ ನಾಗರಿಕರಿಗೆ ಎಚ್ಚರಿಕೆ ಕೊಟ್ಟಂತ ಇರಾನ್. ಎರಡು ದೇಶಗಳ ಮಧ್ಯೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ. ಇದೀಗ ಮತ್ತೊಂದು ರೀತಿಯ ಅಟ್ಯಾಕ್, ಸೈಬರ್ ದಾಳಿಯನ್ನ ನಡೆಸಿದೆ ಇಸ್ರೇಲ್. ಇರಾನ್ ಮೇಲೆ ಸೈಬರ್ ದಾಳಿಯನ್ನು ನಡೆಸಿರುವಂಥದ್ದು. ಇರಾನ್ನಿಂದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಇಸ್ರೇಲ್ ಸೈಬರ್ ಕಳ್ಳರು. 700 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿಯನ್ನು ಕದ್ದಿದ್ದಾರೆ ಸೈಬರ್ ಕಳ್ಳರು. ಪ್ರಿಡೇಟರಿ ಸ್ಪ್ಯಾರೋ ಎಂಬಂತಹ ಇಸ್ರೇಲ್ ಸೈಬರ್ ಹ್ಯಾಕರ್ಸ್. ಎರಡು ದೇಶಗಳ ಮಧ್ಯೆ ತೀವ್ರಗೊಳ್ತಾ ಇರುವಂಥದ್ದು. ಇಸ್ರೇಲೇ ಪೋಸ್ಟ್ ಮಾಡಿಕೊಂಡಿರುವಂಥದ್ದು. ಸೈಬರ್ ಹ್ಯಾಕರ್ಸ್ ಅನ್ನ ಬಳಸಿ ಕ್ರಿಪ್ಟೋ ಕರೆನ್ಸಿಯನ್ನ ಕದ್ದಿರುವಂತಹ ಇಸ್ರೇಲ್ ಸೈಬರ್ ಕಳ್ಳರು 700 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿಯನ್ನು ಕಳುವು ಮಾಡಿರುವಂಥದ್ದು. ಈ ಒಂದು ವಿಚಾರವಾಗಿ ಯಾರೂ ಕೂಡ ಇರಾನ್ನ ನಾಗರಿಕರು WhatsApp ಬಳಸಬೇಡಿ ಅನ್ನುವಂಥ ರೀತಿ ಇರಾನ್ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಸೈಬರ್ ಕಳ್ಳರು, ಪ್ರಿಡೇಟರಿ ಸ್ಪ್ಯಾರೋ ಅನ್ನುವಂಥ ಸೈಬರ್ ಕಳ್ಳರು ತಾವೇ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಈ ರೀತಿ ಸೈಬರ್ ಹ್ಯಾಕ್ ಮಾಡಲಾಗಿದೆ ಇರಾನ್ನ ಮೇಲೆ ಅನ್ನುವಂಥ ರೀತಿಯಲ್ಲಿ. ಇರಾನ್ ಕೂಡ ಅಲ್ಲಿನ ನಾಗರಿಕರಿಗೆ ಎಚ್ಚರಿಕೆ ಕೊಟ್ಟಿರುವಂಥದ್ದು, ಯಾರೂ ಕೂಡ WhatsApp ಬಳಸಬೇಡಿ, ಸೈಬರ್ ದಾಳಿ ಆಗಿದೆ ಅನ್ನುವಂಥ ಭೀತಿಯಿಂದ ಕ್ರಿಪ್ಟೋ ಕರೆನ್ಸಿ 700 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕಳುವು ಮಾಡಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನ್ಯೂಸ್ ಡೆಸ್ಕ್ನಿಂದ ವಿನೋದ್. ವಿನೋದ್, ಇದೀಗ ಇಸ್ರೇಲ್ ಮತ್ತೊಂದು ರೀತಿಯಾದ ದಾಳಿಯನ್ನು ಮುಂದುವರೆಸಿರುವಂಥದ್ದು. 700 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕಳುವು ಮಾಡಿರುವಂಥದ್ದು, ಸೈಬರ್ ಹ್ಯಾಕ್ ಮಾಡಿರುವಂಥದ್ದು. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್, ಡೀಟೇಲ್ಸ್ ಕೊಡೋದಾದ್ರೆ?
ಸಂತೋಷ್, ಪ್ರಸ್ತುತ ದಿನಗಳಲ್ಲಿ ಯುದ್ಧ ಅಂದ್ರೆ ಕೇವಲ ಒಂದು ರಕ್ಷಣಾ ಸಾಮಗ್ರಿಗಳಲ್ಲ, ಒಂದು ರಕ್ಷಣಾ ಇಲಾಖೆಯ ಒಂದು ಏನು ಮಿಸೈಲ್ಗಳಾಗಿರ್ಲಿ, ಏರ್ ಡಿಫೆನ್ಸ್ಗಳಾಗಿರ್ಲಿ, ಮತ್ತೆ ಫೈಟರ್ ಜೆಟ್ ಆಗಿರ್ಲಿ, ಇವುಗಳನ್ನ ಬಳಸಿ ಯುದ್ಧವನ್ನು ಮಾಡೋದಲ್ಲ. ಇಂದಿನ ದಿನಗಳಲ್ಲಿ ಅಂದ್ರೆ ಸೈಬರ್ ಹ್ಯಾಕ್ ಆಗಿರ್ಬೋದು, ಮತ್ತೆ ಒಂದು ವೈರಸ್ಗಳು ಬಿಟ್ಟು ಒಂದು ಯುದ್ಧ ಮಾಡೋದು, ಇವುಗಳಿಂದಲೂ ಸಹ ಒಂದು ಇತ್ತೀಚಿನ ದಿನಗಳಲ್ಲಿ ಯುದ್ಧಗಳು ಸಹ ಜಾಸ್ತಿ ಆಗ್ತವೆ. ಸೊ ಅದರ ಭಾಗವಾಗಿ ಇಸ್ರೇಲ್ ಸಹ ಒಂದು ಇರಾನ್ ಮೇಲೆ ಒಂದು ವಿಭಿನ್ನವಾದ ಒಂದು ಯುದ್ಧವನ್ನು ಈಗಾಗಲೇ ಒಂದು ಸಾರಿದೆ. ಅಂದ್ರೆ ಇಸ್ರೇಲ್ ಅಲ್ಲಿ ಇರ್ತಕ್ಕಂತ ಒಂದು ಹ್ಯಾಕರ್ಸ್ಗಳು, ಅಂದ್ರೆ ಇಸ್ರೇಲ್ನ ಸರ್ಕಾರದ ಹ್ಯಾಕರ್ಸ್ಗಳು ಇರಾನ್ನ ಒಂದು ಕ್ರಿಪ್ಟೋ ಕರೆನ್ಸಿ ಆಗಿರ್ಲಿ, ಮತ್ತೆ ಒಂದು ರಕ್ಷಣಾ ಇಲಾಖೆಯ ಒಂದು ವೆಬ್ಸೈಟ್ ಆಗಿರ್ಲಿ, ಜೊತೆಗೆ ಸರ್ಕಾರಿ ಸ್ವಾಮ್ಯದ ಸುದ್ದಿ ವಾಹಿನಿಗಳನ್ನು ಸಹ ಒಂದು ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ನಿನ್ನೆ ಸಹ ಒಂದು ಸರ್ಕಾರಿ ಸ್ವಾಮ್ಯದ ಕೆಲವೊಂದು ಸುದ್ದಿ ಚಾನೆಲ್ಗಳನ್ನು ಈಗಾಗಲೇ ಒಂದು ಇಸ್ರೇಲ್ ಒಂದು ಹ್ಯಾಕರ್ಸ್ ಗಳನ್ನ ಹ್ಯಾಕ್ ಮಾಡಿದ್ರು. ಅದಾದ ಬಳಿಕ ಒಂದು 4-5 ಗಂಟೆ ಬಳಿಕ ಇಸ್ರೇಲ್ ಇರಾನ್ಗೆ ಮತ್ತೊಂದು ಶಾಕ್ ಕೊಟ್ಟಿದೆ. ಅದೇನಂದ್ರೆ 700 ಕೋಟಿ ಮೌಲ್ಯದ ಒಂದು ಕ್ರಿಪ್ಟೋ ಕರೆನ್ಸಿನ ಹ್ಯಾಕ್ ಮಾಡಿ ಒಂದು ದೊಡ್ಡದಾಗಿ ಒಂದು ಶಾಕ್ ಅನ್ನು ನೀಡಿದೆ. ಯಾಕಂದ್ರೆ ಈಗಾಗಲೇ ಒಂದು ಈ ಒಂದು ದಾಳಿಯಿಂದ ಅಂದ್ರೆ ಒಂದು ಮಿಲಿಟರಿ ಕೇಂದ್ರಗಳನ್ನ ಸೈಬರ್ ಹ್ಯಾಕ್ ಮಾಡಿತ್ತು, ಜೊತೆಗೆ ನ್ಯೂಸ್ ಚಾನೆಲ್ಗಳನ್ನ ಹ್ಯಾಕ್ ಮಾಡ್ತಿ. ಇದಾದ ನಂತರ ಇದೊಂದು ಹ್ಯಾಕ್ ಆಗಿದ್ರಿಂದ Iran ತತ್ತರಿಸಿ ಹೋಗಿದೆ. ಯಾಕಂದ್ರೆ Iran ಕೇವಲ ಒಂದು ರಕ್ಷಣಾ ಸಾಮಗ್ರಿಗಳು ಅಂದ್ರೆ ಮಿಸೈಲ್ಗಳು ಮತ್ತೆ ಡ್ರೋನ್ಗಳಿಂದ ಒಂದು ದಾಳಿ ಮಾಡಿದ್ರೆ ಇಸ್ರೇಲ್ ಈ ತರ ಮಾಡ್ತಿದೆ ಅಂದ್ಬಿಟ್ಟು ಕಂಗೆಟ್ಟು ಹೋಗಿದ್ದಾರೆ. ಜೊತೆಗೆ ಈಗಾಗಲೇ ಒಂದು ಇಸ್ರೇಲ್ನ ಪ್ರೆಡೇಟರಿ ಎಂಬ ಒಂದು ಸೈಬರ್ ಹ್ಯಾಕರ್ಸ್ ಗಳು ಈ ಒಂದು ದಾಳಿ ಮಾಡಿದ್ರೆ ಅಂತ ಗೊತ್ತಾಗ್ತಿದೆ. ಜೊತೆಗೆ ಈ ಒಂದು ದಾಳಿಗೆ ಬೆಚ್ಚಿ ಬಿದ್ದಿರ್ತಕ್ಕಂತ ಒಂದು Iran ಅಲ್ಲಿರ್ತಕ್ಕಂಥ ತಮ್ಮ ದೇಶದ ಜನರಿಗೆ WhatsApp ಆಗಿರುವುದು, ಫೇಸ್ಬುಕ್ ಆಗಿರುವುದು, ಇನ್ನೂ ಹಲವು ರೀತಿಯ ಒಂದು ಸಾಮಾಜಿಕ ಜಾಲತಾಣಗಳನ್ನ ಬಳಸದ ಅಂತ ಹೇಳಿದೆ. ಯಾಕಂದ್ರೆ ನಿಮ್ಗೆ ಒಂದು ವಿಚಾರ ಇದರಲ್ಲಿ ಸ್ಪಷ್ಟತೆಯನ್ನು ಹೇಳಕ್ಕೆ ಬಯಸ್ತೀನಿ. ಆ ಟೆಲ್ ಅವೀವ್ ಅಂದ್ರೆ ಇಸ್ರೇಲ್ನ ಟೆಲ್ ಅವೀವ್ ರಾಜಧಾನಿ ಜೊತೆಗೆ ಇರಾನ್ನ ರಾಜಧಾನಿ ಆಗಿರ್ತಕ್ಕಂಥ ಟೆಹರಾನ್ ನಲ್ಲಿ ಇಂಟರ್ನೆಟ್ ಅನ್ನು ಸ್ಥಗಿತ ಮಾಡಿತ್ತು Iran. ಈ ಒಂದು ಇಂಟರ್ನೆಟ್ ಕೇವಲ ಆ ಒಂದು ರಾಜಧಾನಿಯಲ್ಲಿ ಮಾತ್ರ ಸ್ಥಗಿತ ಮಾಡ್ತಾ, ಅದಾದ ನಂತರ ಇರಾನ್ನ ಹಲವು ದೇಶಗಳಲ್ಲಿ, ಹಲವು ರಾಜ್ಯಗಳಲ್ಲಾಗ್ಲಿ, ಹಲವು ಜಿಲ್ಲೆಗಳಲ್ಲಾಗ್ಲಿ ಈ ಇಂಟರ್ನೆಟ್ ಯಥಾಸ್ಥಿತಿಯಲ್ಲಿ ಇತ್ತು. ಆದ್ರೆ ಈ ಒಂದು ಘಟನೆ ಅಂದ್ರೆ ಸೈಬರ್ ಹ್ಯಾಕರ್ಸ್ ಒಂದು ಕ್ರಿಪ್ಟೋ ಕರೆನ್ಸಿಯನ್ನು ಹ್ಯಾಕ್ ಮಾಡಿದ ನಂತರ ಒಂದು ಯಾವುದೇ ಕಾರಣಕ್ಕೂ ಇಂಟರ್ನೆಟ್ ಬಳಸದಂತೆ, ಜೊತೆಗೆ WhatsApp ಮತ್ತೆ ಫೇಸ್ಬುಕ್ ಒಂದು ಸಾಮಾಜಿಕ ಜಾಲತಾಣಗಳು ಬಳಸದಂತೆ ಖಡಕ್ ಸೂಚನೆಯನ್ನು ಕೊಟ್ಟಿದೆ. ಸೊ ಹೀಗಾಗಿ ತಮ್ಮ ಮೇಲೆ ಆಗ್ತಕ್ಕಂತ ಒಂದು ಸೈಬರ್ ದಾಳಿಯಿಂದ ಒಂದು ಬಚಾವಾಗೋಕೆ ಎಲ್ಲಾ ರೀತಿಯ ಒಂದು Iran ಪ್ರಯತ್ನಗಳು ಮಾಡ್ತಿದೆ. ಆದ್ರೆ ಇಸ್ರೇಲ್ ಈ ಒಂದು ಪ್ರಯತ್ನಕ್ಕೆ ಅಡ್ಡಿಗಾಲ ಹಾಕ್ತಾನೆ. ಕೇವಲ ಕ್ರಿಪ್ಟೋ ಕರೆನ್ಸಿ ಆಗಿರಲಿ, ಸರ್ಕಾರಿ ಸ್ವಾಮ್ಯ ಸುದ್ದಿ ಚಾನೆಲ್ಗಳಾಗಲಿ ಹ್ಯಾಕ್ ಮಾಡ್ತೀವ, ಜೊತೆಗೆ ಖಾಸಗಿ ಕಂಪನಿಗಳ ಒಂದು ವೆಬ್ ಅಂದ್ರೆ ಅವುಗಳನ್ನು ಸಹ ಒಂದು ಹ್ಯಾಕ್ ಮಾಡೋ ಪ್ರಯತ್ನವನ್ನು ಈಗಾಗಲೇ ಇಸ್ರೇಲ್ ಮಾಡ್ತಿದೆ ಅಂತ ಹೇಳ್ಬೋದು Santosh.
Yes, thank you Vinod ತಮ್ಮೆಲ್ಲ ಡೀಟೇಲ್ಸ್ಗಾಗಿ.